ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿ ಇಬ್ರು ಕೂಡ ಸೇರ್ಕೊಂಡು ಗುಂಡಿ ತೋಡಿ ಮಾನ್ಯತಾ ಕಥೆಯನ್ನ ಮುಗಿಸೋದಕ್ಕೆ ಮುಂದಾಗಿದ್ದಾರೆ. ಅಬ್ಬಬ್ಬ, ಏನ್ ಚಂದ ಟ್ರ್ಯಾಪ್ ಆದ್ರಪ್ಪ ಮಾನ್ಯತಾ. ಅದರ ಜೊತೆಗೆ ಚಾರಿ ಬದುಕಿದಾನೆ ಅನ್ನೋ ವಿಷಯ ಜೀಕೆಗೆ ಗೊತ್ತಾಗೆ ಹೋಯ್ತಾ. ಕೊನೆಗೂ ಇಲ್ಲಿ ರಾಮಾಚಾರಿ ಚಾರು ಸೇರ್ಕೊಂಡು ಆಡ್ತಿರೋ ನಾಟಕಕ್ಕೆ ಫುಲ್ ಸ್ಟಾಪ್ ಬಿತ್ತ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಟ್ಟಿಯಾಗಿ ರಾಮಾಚಾರಿ ಮಾನ್ಯತಾ ಮನೆಗೆ ಹೋಗಿದ್ದೆ, ಮಾನ್ಯತಾ ಜೊತೆ ಕೈ ಜೋಡಿಸ್ತಾರೆ. ಅಲ್ಲಿ ರುಕ್ಕು ಕಿಟ್ಟಿಯ ಸಾವಿಗೆ ಕಾರಣ ಆಗಿದ್ದಾಳೆ ಅನ್ನೋ ವಿಷಯ ರಾಮಾಚಾರಿಗೆ ನಿಜವಾಗ್ಲೂ ಕೂಡ ದೊಡ್ಡ ಆಘಾತವನ್ನೇ ಕೊಡುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ರಾಮಾಚಾರಿ ತಾನು ರಾಮಾಚಾರಿ ಅನ್ನೋ ಸತ್ಯವನ್ನ ಬಿಟ್ಕೊಡುವುದಿಲ್ಲ. ಈ ಕಡೆ ಮಾನ್ಯತಾ ರುಕ್ಕು ಎಲ್ರಿಗೂ ಕೂಡ thanks ಹೇಳ್ತಾರೆ. ಜೊತೆಗೆ ಇಲ್ಲಿ ಮಾನ್ಯತಾ ತನ್ನ ಮಗಳನ್ನ ತನ್ನ ಮನೆಗೆ ಕಳಿಸ್ಲಿಕ್ಕಾಗತ್ತಾ, ಆ ಒಂದು ಕೆಲಸ ಮಾಡಿಕೊಡು, ಜೊತೆಗೆ ರಾಮಾಚಾರಿ ಮಗು ಕಥೆಯನ್ನ ಕೂಡ ಮುಗಿಸ್ಬಿಡು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ರಾಮಾಚಾರಿ ಜಸ್ಟ್ ಚಾರುನ ಮನೆ ಕಳಿಸ್ಬೋದು, ಬಟ್ ಮಗು ಕಥೆನ ನೀವೇ ನೋಡ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ. ನಂತರ ಇತ್ತ ಕಡೆ ಮನೆಗೆ ಬಂದಂತಹ ರಾಮಾಚಾರಿ ಚಾರು ಮತ್ತೆ ಮುರಾರಿಗೆ ಹೇಳ್ತಕ್ಕಂಥ ಆ ಒಂದು ವಿಷಯ ನಿಜವಾಗ್ಲೂ ಅವ್ರಿಗೆ ಆತಂಕವನ್ನ ತರಿಸುತ್ತೆ. ಯಾಕಂದ್ರೆ ತಾನು ಮಾನ್ಯತಾ ಮನೆಗೆ ಹೋಗದೆ, ಬಟ್ ಕಿಟ್ಟಿಯಾಗಿ ಹೋಗದೆ ಅಲ್ಲಿ ಸತ್ಯ ಗೊತ್ತಾಯ್ತು. ಕಿಟ್ಟಿ ಸಾವಿಗೆ ಬೇರೆ ಯಾರು ಕಾರಣ ಅಲ್ಲ, ಮಾನ್ಯತಾ ಜೊತೆಗೆ ರುಕ್ಕು. ರುಕ್ಕುನೇ ತನ್ನ ಗಂಡನ್ಗೆ ಫಸ್ಟ್ ಚೂರಿ ಹಾಕಿದ್ದು. ನಿಜವಾಗ್ಲೂ ಅವಳೇ ಅದನ್ನ ಹೇಳ್ಕೊಂಡ್ಲು ಹೆಮ್ಮೆಯಿಂದ, ನಾನೇ ನನ್ನ ಗಂಡಂಗೆ ಫಸ್ಟ್ ಚುಚ್ಚಿದ್ದು ಅಂತ. ಆದ್ರೆ ಅವಳು ಗೊತ್ತಿಲ್ಲ ಅವಳ ಗಂಡ ಅಂತಕ್ಕಂಥದ್ದು. ಅವಳು ಅನ್ಕೊಂಡಿದ್ದಾಳೆ ರಾಮಾಚಾರಿಗೆ ಚುಚ್ಚಿ ಸಾಯಿಸಿದ್ದೀನಿ ಅಂತ. ಎಂಥ ವಿಪರ್ಯಾಸ ಇರಬೇಕು ಅಲ್ವಾ? ನಿಜವಾಗ್ಲೂ ಹೇಳಬೇಕು ಅಂದ್ರೆ ಕಿಟ್ಟಿ ಅವ್ನ ಎಲ್ಲರನ್ನ ಕೂಡ ಒಂದೇ ಕ್ಷಣಕ್ಕೆ ಮುಗಿಸ್ಬಹುದಿತ್ತು. ಆದ್ರೆ ಅವನು ನನಗೋಸ್ಕರ ಪ್ರಾಣ ತ್ಯಾಗ ಮಾಡ್ದ. ಅವನು ಸಾಯ್ಬೇಕಿದ್ರೆ ಎಷ್ಟು ಸಂಕಟ ಅನುಭವಿಸಿರ್ಬೋದು. ತಾನು ಪ್ರೀತಿ ಮಾಡ್ತಿದ್ದ ಹೆಣ್ ಹೆಣ್ಮಗಳು ಅಂದ್ರೆ ತಾನು ಪ್ರೀತಿ ಮಾಡ್ತಿದ್ದ ಅವನ ಪ್ರೀತಿ ರುಕ್ಕುನೇ ಅವನ ಕಥೆಯನ್ನ ಮುಗಿಸ್ಬೇಕಾದ್ರೆ ನಿಜವಾಗ್ಲೂ ಅವನು ತುಂಬಾ ಸಂಕಟ ಅನುಭವಿಸಿರ್ತಾನೆ ಅಂತ ಹೇಳಿ ರಾಮಾಚಾರಿ ಹೇಳಿದಾಗ, ಹೌದು ರಾಮಾಚಾರಿ, ನಿಜವಾಗ್ಲೂ ರುಕ್ಕು ಇಂಥ ಕೆಲಸ ಯಾಕೆ ಮಾಡಿದ್ಲು ಅಂದಾಗ, ನಿಜವಾಗ್ಲೂ ಅವಳಿಗೆ ನನ್ನ ಬಗ್ಗೆ ದ್ವೇಷ ಇಲ್ಲ, ನಿಮ್ಮ ಬಗ್ಗೆ ದ್ವೇಷ ಇದೆ, ನಿಮ್ಮ ಮೇಲೆ ಸೇಡ್ ತೀರ್ಸ್ಕೋಬೇಕು ಅನ್ನೋ ಕಾರಣಕ್ಕೆ ನನ್ನನ್ನ ಸಾಯಿಸೋಕೆ ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ನೀವು ವಿಧವೆ ಆಗ್ಬೇಕು ಅನ್ನೋದೇ ಅವರ ಇಚ್ಛೆ ಆಗಿತ್ತು. ನೀವು ಸಂಕಟ ಪಡಬೇಕು ಅನ್ನೋ ಒಂದು ಕಾರಣಕ್ಕೆ ಇಂಥ ಕೆಲಸ ಎಲ್ಲ ಸೇರ್ಕೊಂಡು ಅವ್ರ ಜೊತೆ ಮಾಡಿದಾಳೆ ರುಕ್ಕು ಅಂತ ಹೇಳ್ತಾರೆ ರಾಮಾಚಾರಿ. ಈ ಕಡೆ ಮುರಾರಿ ಅಂತೂ ನಾನು ಹೇಳ್ದೆ, ನೀವು ಯಾವತ್ತೂ ಕೂಡ ಕೇಳಲಿಲ್ಲ. ಅವತ್ತು ವೈಶಾಖ ಅತ್ತೆ ವೈಶಾಖ ಅದಕ್ಕೆ ತಪ್ಪಾಗಿದ್ರು, ಅವ್ರು ಕೆಟ್ಟವರಾಗಿದ್ರು, ಆಗ್ಲೂ ಹೇಳ್ದೆ, ನೀವು ನಂಬಲಿಲ್ಲ. ಆ ನಂತರ ನಾನು ರುಕ್ಕು ವಿಷಯದಲ್ಲೂ ಹೇಳ್ದೆ, ಆಗ್ಲೂ ನೀವು ನಂಬಲಿಲ್ಲ. ಆದರೆ ಇವತ್ತು ಎಂಥ ಘಟನೆ ಸಂಭವಿಸ್ಬಿಡ್ತು ನೋಡಿ. ಅವತ್ತು ರಾಜಿ ವಿಷಯದಲ್ಲೂ ನಾನು ಕೆಟ್ಟವರು ಅಂದೆ, ಅವತ್ತು ನಂಬಲಿಲ್ಲ. ಅವತ್ತೆಲ್ಲ ನಂಬದಿದ್ರೆ ಇಂಥ ಘಟನೆ ಸಂಭವಿಸ್ತಾನೆ ಇರಲಿಲ್ಲ. ಈಗ ಆಗೋಗಿದೆ ಬಿಡಿ, ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು ಅಂತ ಮುರಾರಿ ಹೇಳ್ತಾರೆ. ಇತ್ತ ಕಡೆ ರಾಮಾಚಾರಿ ಅವರ ನೆಕ್ಸ್ಟ್ ಗುರಿ ಇರೋದೇ ನಮ್ಮ ಮಗು ಮೇಡಮ್, ನಿಮ್ಮನ್ನ ನನ್ನಿಂದ ದೂರ ಮಾಡಬೇಕು, ನಮ್ಮ ಮಗು ಕಥೆಯನ್ನ ಮುಗಿಸ್ಬೇಕು ಅನ್ನೋದ ಅವರ ಒಂದು ಪ್ಲಾನ್ ಇರೋದು ಅಂತ ರಾಮಾಚಾರಿ ಹೇಳಿದಾಗ, ಇಲ್ಲ, ಏನಾದರೂ ಮಾಡಲೇಬೇಕು, ಬೇಕಾದರೆ ದುಷ್ಟರು ಏನು ಬೇಕಿದ್ರೂ ಮಾಡ್ತಾರೆ ಅಂತ ಮುರಾರಿ ಹೇಳ್ತಿದ್ದಾರೆ. ಇತ್ತ ಕಡೆ ಇಷ್ಟು ದಿನ ನಾವು ಧರ್ಮ, ನ್ಯಾಯ, ನೀತಿ ಅಂತ ಹೇಳಿ ಧರ್ಮದ ಹಾದಿಯಲ್ಲಿ ನಡೀತಾ ಇದ್ವಿ. ಆದರೆ ಇನ್ಮುಂದೆ ಅಧರ್ಮದ ಹಾದಿಯಲ್ಲಿ ಹೋಗೋರ್ಗೆ ಅಧರ್ಮದ ಹಾದಿಯಲ್ಲಿ ಪೆಟ್ಟು ಕೊಡಬೇಕು. ಆಗ ಮಾತ್ರ ಅವರು ಪಾಠ ಕಲಿಯೋಕೆ ಸಾಧ್ಯ. ನನ್ನ ಹತ್ರ ಒಂದು ಪ್ಲಾನ್ ಇದೆ, ಆ ಒಂದು ಪ್ಲಾನ್ ಪ್ರಕಾರವಾಗಿ ನಾವು ಮಾಡಬೇಕಾಗತ್ತೆ. ನೋಡಿ ಮೇಡಮ್, ನೀವು ನಿಮ್ಮಮ್ಮಂಗೆ ಕಾಲ್ ಮಾಡಬೇಕು, ನಿಮ್ಮ ರಾಮಾಚಾರಿ ಸತ್ತು ಹೋಗಿದ್ದಾನೆ ಅಂತ. ಆ ಸಂಕಟ ಪಡಬೇಕು ಅಂದಾಗ ಏನು ಮಾತಾಡ್ತಿದ್ಯಾ ರಾಮಾಚಾರಿ ನೀನು ಅಂತ ಚಾರು ಕೇಳಿದಾಗ, ಮೇಡಮ್ ಅವ್ರ ವಿಷಯಕ್ಕೆ ಅವ್ರ ದೃಷ್ಟಿಯಲ್ಲಿ ನಾನು ಸತ್ತಿದ್ದೀನಲ್ವಾ, ಅದೇ ಕಾರಣಕ್ಕೆ ನೀವು ಅದೇ ರೀತಿ ಡ್ರಾಮಾ ಮಾಡಬೇಕಾಗತ್ತಾ. ನಾನು ಸತ್ತಿದ್ದೀನಿ ಅಂತ ಕಣ್ಣೀರು ಹಾಕಿ ನಾನು ನಿನ್ನ ಜೊತೆ ಇರಬೇಕು ಅಂತ ಹೇಳಿ ಆ ಮನೆ ಸೇರ್ಕೊಡಿ, ತದನಂತರ ನಾವು ಅನ್ಕೊಂಡಾಗೆ ಎಲ್ಲ ಕೂಡ ಆಗತ್ತೆ ಅಂತ ರಾಮಾಚಾರಿ ಹೇಳ್ಕೊಡ್ತಾನೆ. ಇತ್ತ ಕಡೆ ಮಾನ್ಯತಾ ತನ್ನ ಮಗಳು ಬಂದೇ ಬರ್ತಾಳೆ, ಖಂಡಿತವಾಗ್ಲೂ ನನ್ನ ಬೇಬಿ ಬರ್ತಾಳೆ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಜಿ ಕೆಗಂತೂ ನಿಜವಾಗ್ಲೂ ಆ ಕಿಟ್ಟಿಗೆ ಯಾಕೆ ವಿಷಯ ಹೇಳಿ ಕಳ್ಸಿದ್ರಿ, ನೀವೇ ಎಲ್ಲಾನು ಮಾಡ್ಬೋದಿತ್ತಲ್ಲ ಅಂದಾಗ ಅವ್ನು ನಮ್ಗೆ ಪರಾನೇ ಇರೋದು ಅಲ್ವಾ, ಅದಕ್ಕೋಸ್ಕರ ಅವನಿಗೆನೆ ಚಾರುನ ನಮ್ಮ ಮನೆಗೆ ಕಳಿಸುವಂತ ಒಂದು ಕೆಲಸನ ಕೊಟ್ಟಿರೋದು ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಜೊತೆಗೆ ಕೊನೆಗೂ ನಾವು ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ, ಆದಷ್ಟು ಬೇಗ ನನ್ನ ಮಗಳು ನನ್ನ ಮನೆಗೆ ಬಂದೇ ಬರ್ತಾಳೆ ಅಂತ ಮಾನ್ಯತಾ ವೆಯ್ಟ್ ಮಾಡ್ತಿದ್ರೆ, ಇತ್ತ ಕಡೆ ನವದೀಪ ಮಾನ್ಯತಾಜಿ ಬದಲಾಗಿದ್ದಾರೆ, ಮೊದಲ ಹಾಗೆ ಇಲ್ಲ, ಖಂಡಿತ ಇಷ್ಟು ದಿನ ಇದ್ದದ್ದೇ ಬೇರೆ, ಇವಾಗಿರೋದೇ ಬೇರೆ, ಅವ್ರನ್ನ ನಂಬ್ಕೊಂಡ್ರೆ ಕೆಲಸ ಆಗೋದಿಲ್ಲ, ಆದ್ರೆ ಕೆಲಸ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಜಯಶಂಕರ ಫೋರ್ಜರಿ ಮಾಡಿಬಿಡ್ತೀನಿ ನಾನೇ ಅಂತ ಹೇಳ್ತಿದ್ದಾರೆ. ನವದೀಪ ಈ ಕಡೆ ಪಿ ಎ ಅದೇನಾದರೂ ಹೆಚ್ಚು ಕಡಿಮೆ ಆಗಿ ಅವ್ರು ಆಚೆ ಬಂದಾಗ ನಿಮ್ಮೆಲ್ಲ ಆ್ಯಕ್ಷನ್ ಮಾಡಿದ್ರೆ ಏನು ಮಾಡ್ತೀರಾ ಅಂದಾಗ, ಅವನು ಆಚೆ ಬಂದರೆ ತಾನೇ ಅದನ್ನೆಲ್ಲ ನೋಡ್ಕೊಳ್ಳೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವನು ಹೊರಗಡೆನೆ ಬರೋದಿಲ್ಲ, ಆ ಮಾನ್ಯತಾಜಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ನವದೀಪ್ ಹೇಳ್ತಿದ್ದಾರೆ. ಇತ್ತ ಕಡೆ ಚಾರು ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಮಾನ್ಯತಾ ಕಾಲ್ ಬಂದ ತಕ್ಷಣ ಮಾನ್ಯತಾ ರುಕು ಜಿ ಕೆ ನಿಜವಾಗ್ಲೂ ನನ್ನ ಅನ್ಕೊಂಡಾಗ ಆಗ್ತದೆ, ನನ್ನ ಮಗಳು ನನಗೆ ಕಾಲ್ ಮಾಡ್ತಿದ್ದಾಳೆ ಅಂತ ಖುಷಿಯಿಂದ ಕಾಲ್ ರಿಸೀವ್ ಮಾಡ್ತಾರೆ. ಹೇಳು ಮಗಳ, ನಂಗೆ ಗೊತ್ತಾಯಿತು ರಾಮಾಚಾರಿ ತೀರ್ ಹೋಗ್ಬಿಟ್ಟ ಅಂತ, ನಂಗೆ ನಿನ್ನ ನೋಡಬೇಕು ಅಂತ ಎಷ್ಟು ಅನಿಸುತ್ತು ಗೊತ್ತಾ, ನನ್ನ ಮನಸ್ಸೆಲ್ಲ ನಿನ್ನ ಹತ್ರನೇ ಇತ್ತು, ಆದರೆ ಏನು ಮಾಡಲಿ, ನಿನಗೆ ನನ್ನ ಕಂಡ್ರೆ ಆಗೋದಿಲ್ಲ ಅಲ್ವಾ, ಅದೇ ಕಾರಣಕ್ಕೆ ನಾನು ಬಂದರೆ ಎಲ್ಲಿ ಕೋಪ ಮಾಡ್ಕೋಬಹುದು ಅಂತ ನಾನು ಬರಲಿಲ್ಲ ಅಂದಾಗ, ಅಮ್ಮ ನಿಜವಾಗ್ಲೂ ನನಗೆ ರಾಮಾಚಾರಿ ಬಿಟ್ಟು ಇಲ್ಲಿರೋಕೆ ಆಗ್ತಿಲ್ಲ ಅಮ್ಮ, ನನಗೆ ನಿನ್ನನ್ನು ಅಪ್ಕೋಬೇಕು, ಕಣ್ಣೀರು ಹಾಕಬೇಕು ಅಂತ ಅನ್ನಿಸ್ತದೆ, ನೀನು ನನ್ನನ್ನು ಕರ್ಕೊಂಡು ಹೋಗ್ತೀಯಾ ಅಲ್ವಮ್ಮ, ನನಗೆ ಇಲ್ಲಿ ಇರೋಕೆ ಆಗ್ತಿಲ್ಲ ಅಮ್ಮ, ದಯವಿಟ್ಟು ನೀನು ಇರೋದು ಔಟ್ ಹೌಸಲ್ಲಲ್ವಾ, ಅಲ್ಲಿಗೆ ನನ್ನನ್ನು ಕರ್ಕೊಂಡು ಹೋಗ್ತೀಯಾ ಅಲ್ವಾ ಅಂತ ಕೇಳಿದಾಗ, ಖಂಡಿತ ಬೇಬಿ ನೀನೇನು ಯೋಚನೆ ಮಾಡಬೇಡ, ಖಂಡಿತ ನಾನು ನಿನ್ನನ್ನು ಇಲ್ಲಿ ಕರ್ಕೊಂಡು ಬಂದೇ ಬರ್ತೀನಿ, ನೀನು ಖಂಡಿತ ಬರಬಹುದು ಮಗಳೇ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಮಾನ್ಯತಾ. ಸರಿ ಆಯಿತು ಮಾಮ್, ನಾನು ನಾಳೆ ಬರ್ತೀನಿ ಅಂತ ಚಾರು ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ರಾಮಾಚಾರಿ ಕರೆಕ್ಟಾಗಿ ಮಾಡಿದ್ರಿ ಚಾರು ಮೇಡಮ್, ಇದೇ ರೀತಿಯಾಗಿ ಒಂದು ಮೂರು ತಿಂಗಳು ಮುಂದುವರೆದ್ಬಿಟ್ರೆ ನಾಟಕ ಖಂಡಿತ ಅವ್ರು ಎಲ್ಲರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ಬಹುದು ನಾವು ಅಂತ ಹೇಳ್ತಾರೆ. ಆ ಕಡೆ ಮಾನ್ಯತವ್ರಂತ ಅಂತೂ ನನ್ನ ಬೇಬಿ ಮನೆಗೆ ಬರ್ತದಾಳಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ನನ್ನ ಬೇಬಿ ಮನೆಗೆ ಬರ್ತಿರೋದು ಅಂತ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾರೆ ಮಾನ್ಯತಾ. ತದನಂತರ ಇಲ್ಲಿ ಮರುದಿನ ಚಾರು ಹೋಗೋದಕ್ಕೆ ರೆಡಿ ಆಗಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ರಾಮಾಚಾರಿಯಲ್ಲಿ ಮುರಾರಿ ಕರಿ ಅಂತಿದ್ದಾಗೆ ರಾಮಾಚಾರಿ ಅಂತ ರಾಮಾಚಾರಿ ಅಂತಾನೆ ಕರೆದ್ಬಿಡ್ತಾರೆ ಮುರಾರಿ. ಈ ಕಡೆ ರಾಮಾಚಾರಿ ಅಂತೂ ಅಯ್ಯೋ ಕತೆ ಮುಗೀತು ಅಂತ ಅನ್ಕೋತಿದ್ದಾರೆ. Because Janaki ಅಮ್ಮ ಮತ್ತೆ ಅತ್ ಅಜ್ಜಿ ಇಬ್ರು ಕೂಡ ಅಲ್ಲೇ ಇದ್ದಾರೆ. ನೋಡಮ್ಮ ಅದು ಕಿಟ್ಟಿ ಕಣಮ್ಮ, ರಾಮಾಚಾರಿ ಅಲ್ಲ ಅಂತ ಹೇಳಿ ಜಾನಕಿ ಅಮ್ಮ ಹೇಳಿದಾಗ ಅಯ್ಯೋ ನನಗೆ ಗೊತ್ತಾಗ್ಲಿಲ್ಲ, ನನಗೆ ರಾಮಾಚಾರಿ ಅಂದು ಅಂದು ಅದೇ ರೀತಿಯಾಗಿ ಕರೆದ್ಬಿಟ್ಟೆ ಅತ್ತೆ, ಬೇಜಾರು ಮಾಡ್ಕೋಬೇಡ ಕಿಟ್ಟಿ ಅಂತ ಚಾರು ಅವರು ಕಿಟ್ಟಿ ಹತ್ರ ಕೂಡ ಹೇಳ್ತಾರೆ. ನಂತರ ನನ್ನ ಕರ್ಕೊಂಡು ಹೋಗ್ತೀನಿ ಅಂದೆ ಅಲ್ವಾ, ಬಾ ಕಿಟ್ಟಿ ಕರ್ಕೊಂಡು ಹೋಗು ಅಂದಾಗ ಕಿಟ್ಟಿ ರಾಮಾಚಾರಿ ಅನ್ನೋದು ಚಾರು ಗೊತ್ತಿರೋದ್ರಿಂದ ಎಲ್ಲರ ಮುಂದೆ ಕಿಟ್ಟಿ ಅಂತ ಕರೀತಿದ್ದಾರೆ ಅಷ್ಟೇ. ನಂತರ ಇಲ್ಲಿ ರಾಮಾಚಾರಿ ಚಾರುನ ಕರ್ಕೊಂಡು ಬರ್ತಾರೆ. ನೀನು ಮಾನ್ಯತಾ ಮನೆ ಹತ್ರ ಬಿಡಬೇಕು ಅನ್ನೋದ್ರ ಒಳಗಡೆ ಇಲ್ಲಿ ಚಾರು ಮೇಡಮ್ ಹುಷಾರಾಗಿರಿ, ಅವರೆಲ್ಲ ದುಷ್ಟರು, ನಮ್ಮ ಮಗುಗೆ ಏನು ಬೇಕಿದ್ರು ಮಾಡ್ತಾರೆ, ನೀವು ಹುಷಾರಾಗಿರ್ಬೇಕು, ಅವರ ಟಾರ್ಗೆಟ್ ಇರುವುದೇ ನಮ್ಮ ಮಗು ಮೇಲೆ ಅಂದಾಗ ಏನು ಯೋಚನೆ ಮಾಡಬೇಡ ರಾಮಾಚಾರಿ. ಕಂಸನ ವಿರುದ್ಧವಾಗಿ ಕೃಷ್ಣಂಗೆ ಹೇಗೆ ದೇವಕಿ ಜನ್ಮ ಕೊಟ್ಟರು ಅದೇ ರೀತಿಯಾಗಿ ನಾನು ನನ್ನ ಮಗುಗೆ ಜನ್ಮ ಕೊಡ್ತೀನಿ, ಏನು ಯೋಚನೆ ಮಾಡಬೇಡ ಅಂತ ಚಾರು ಹೇಳ್ತಾರೆ. ಈ ಕಡೆ ಜಿಕೆಗೆ ಡೌಟ್ ಬಂದ್ಬಿಟ್ಟಿದೆ, ಕಿಟ್ಟಿ ಹೋದ ತಕ್ಷಣ ಅದು ಹೇಗೆ ಇಷ್ಟು ಬೇಗ ಚಾರು ಮಾನ್ಯತಾ ಅವ್ರ ಮನೆಗೆ ಬರೋದಕ್ಕೆ ಒಪ್ಕೊಳ್ಳೋಕೆ ಸಾಧ್ಯ ಅಂತ ಹೇಳಿ ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ ಇಲ್ಲಿ ಜಿ ಕೆ ಮಾನ್ಯತಾಗೆ. ಇತ್ತ ಕಡೆ ಮಾನ್ಯತಾ ಅವರಂತೂ ನನ್ನ ಮಗಳಿಗೆ ಪೊರೆ ಕಟ್ಟಿತ್ತು ರಾಮಾಚಾರಿ ಇದ್ದಾಗ, ರಾಮಾಚಾರಿ ಅಲ್ಲಿ ಆಗೋದಕ್ಕೆ ಎಲ್ಲದಕ್ಕೂ ಸಮರ್ಥನೆ ಕೊಡ್ತಿದ್ದ, ಆದ್ರೆ ಈಗ ಅವನಿಲ್ಲ ಅಲ್ವಾ, ಅವಳು ತನ್ನ ದೃಷ್ಟಿಯಿಂದ ನೋಡ್ತಿದ್ದಾಳೆ. ನನ್ನ ಮಗಳು ಮನೆಗೆ ಬರ್ತಿದ್ದಾಗನೇ ಅವಳ ಬ್ರೈನ್ ವಾಶ್ ಮಾಡಬೇಕು, ನಂತರ ಅವಳು ಹೊಟ್ಟೆಲಿರೋ ಮಗು ತೆಗೆಸ್ಬೇಕು, ಅದೇ ನನ್ನ ಇಚ್ಛೆ ಅಂತ ಹೇಳ್ತಾರೆ. ನೀವು ಮೊದಲು ಆ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಚಾರು ಮೇಡಮ್ ನಿಮ್ಮ ಪ್ರಕಾರನೇ ಬದಲಾಗಿದ್ದಾರೆ ಅಂತ, ಇಲ್ಲ ಅಂದರೆ ಖಂಡಿತ ನಿಮ್ಮನ್ನ ಟ್ರ್ಯಾಪ್ ಮಾಡ್ತಿದ್ದಾರೆ ಅಂತ ಅಂತ ಜಿ ಕೆ ಹೇಳ್ತಾರೆ. ಅಷ್ಟರಲ್ಲಿ ಚಾರು ಅಲ್ಲಿಗೆ ಬರ್ತಾಳೆ. ಇಂಥ ಒಂದು ಪ್ಲಾನ್ ಇಟ್ಕೊಂಡಿದ್ಯಾ ನೀನು ನನ್ನ ಮಗು ಕತೆನ ಮುಗಿಸೋದಕ್ಕೆ ಅಂತ ಅನ್ಕೊಂಡಿದ್ದೆ, ಬಂದಿದ್ದೆ ಅಮ್ಮ ಮಾಮ್ ಅಂತ ಹೇಳಿ ಕೆನ್ನೆಗೆ ರಪ್ ಅಂತ ಬಾರಿಸ್ತಾರೆ. ಓ ಮೈ ಗಾಡ್, ಈ ಕಡೆ ಮಾನ್ಯತಾ ಶಾಕ್ ಆಗಿಬಿಡ್ತಾರೆ. ಬಟ್ ಇದೆಲ್ಲವೂ ಕೂಡ ಕನಸಾಗಿರುತ್ತೆ. ತದನಂತರ ಇಲ್ಲಿ ಚಾರು ಬಂದಿದ್ದೆ ಮಾಮ್ ಅಂತ ಹೇಳಿ ಅಪ್ಕೊಂಡು ಕಣ್ಣೀರು ಹಾಕ್ತಾಳೆ. ನೀನು ನನ್ನ ಜೊತೆ ಇದೆಯಾ ಅಲ್ವಾ ಮಾಮ್, ನಿಜವಾಗ್ಲೂ ನನ್ಗಲ್ಲಿರೋಕೆ ಆಗ್ತಿಲ್ಲ ರಾಮಾಚಾರಿ ಇಲ್ಲದೆ ಅಂತ ಹೇಳಿದಾಗ ನೀನೇನು ಯೋಚನೆ ಮಾಡಬೇಡ ಬೇಬಿ ಅಂತ ಹೇಳಿ ತನ್ನ ಜೊತೆ ತನ್ನ ಮನೆಯಲ್ಲಿ ಇರಿಸ್ಕೊಂಡಿದ್ದಾರೆ. ರುಕ್ಕು ಭಟ್ಟ ಮನೆಯಲ್ಲಿಲ್ಲ, ಚಾರು ಬರ್ತಾಳೆ ಅಂತ ಗೊತ್ತಾಗಿದ್ದೆ ತಡ ಮನೆಯಿಂದ ಹೊರಟ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಚಾರು ಮತ್ತೆ ರಾಮಾಚಾರಿ ಒಂದು ಕ್ಷಣ ಭೇಟಿ ಮಾಡ್ತಾರೆ ಹೊರಗಡೆ. ಇಲ್ಲಿ ಚಾರುಗೆ ರಾಮಾಚಾರಿ ಊಟ ಮಾಡಿಸ್ತಿದ್ದಾರೆ. ಬಟ್ ಇದನ್ನ ಜಿ ಕೆ ನೋಡಿ ಶಾಕ್ ಆಗ್ತಿದ್ದಾರೆ. ಕೊನೆಗೂ ಇಲ್ಲಿ ರಾಮಾಚಾರಿ ಸತ್ತಿಲ್ಲ ಅನ್ನೋ ವಿಷಯ ಜಿ ಕೆಗೆ ಗೊತ್ತಾಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.